ಎಲ್ಲ ಬಾಲ್ಗಳಿಗೆ ಸಿಕ್ಸರ್ ಹೊಡಿಬೇಡಿ ಎಂಬ ನಿರಾಣಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ basanagouda patil yatnal ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಕ್ಸ್ ಹೊಡಿಬೇಕು, ಫೋರು ಕೂಡ ಹೊಡಿಬೇಕು, ಆದರೆ ನಮಗೆ ಬೇಕಾಗಿದ್ದು ಒಂದೇ ಒಂದು ರನ್ನು, ಒಂದೇ ಬಾಲ್ ಇದೆ. ಹೀಗಾಗಿ ಧೈರ್ಯ ಮಾಡಿ ಒಂದೇ ಒಂದು ರನ್ ಹೊಡೆದ್ರೂ ಕೂಡ ಮ್ಯಾಚ್ ಗೆಲ್ತೀವಿ. ನಾನು ಹಂಗೆ ಯಾವ ಮೂಲೆಗೆ ಹೋದ್ರೂ ಕೂಡ yatnal ಅನ್ನುವ ಹೆಸರನ್ನ ಮಾಡ್ತೀನಿ. ಬಾಗಲಕೋಟೆಯಲ್ಲಿ basanagouda patil yatnal ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಫೋರು ಸಿಕ್ಸ್ ಹೊಡಿಬೇಕು, ಆದರೆ ಒಂದೇ ಬಾಲ್ಗೆ ಒಂದು ರನ್ ಮಾಡಿ ಅದೇ ರೀತಿ ನಾನು ಹೆಸರು ಮಾಡ್ತೀನಿ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ.
ಈ ರೀತಿ ಜೀವನದಲ್ಲಿ ಎಲ್ಲ ರೀತಿ ಸಂಘರ್ಷ ನಮ್ಮ ನಿರಾಣಿ ಹೇಳಿದ್ರು, ಎಲ್ಲಾನು ಶಿಕ್ಷಣ ಹೊಡಿಬಾರ್ದು ಅಂತೇಳಿ. ಆದರೆ ಶಿಕ್ಷಣ ಹೊಡಿಬೇಕು, ಫೋರ್ ಹೊಡಿಬೇಕು, ಒಳಗೆ ಒಂದೇ ಹೊಡಿಬೇಕು. ಕಡೆಗೆ ಒಂದೇ ರನ್ನು ನಮಗ್ ಬೇಕಾಗಿದ್ದು, ಒಂದೇ ರನ್ ಬೇಕಾಗಿರ್ತೈತಿ, ಒಂದೇ ಬಾಲ್ ಹೋಗಿರ್ತದೆ. ಅವಾಗ ಧೈರ್ಯ ಮಾಡಿ ಒಂದೇ ರನ್ ಹೊಡೆದ್ರೆ ಗೆದ್ದು ಬಿಡ್ತೈತಿ. ಹಂಗ ನಮ್ಗೆ ನಾಗಿರ್ಲಿಕ್ಕಿಲ್ಲ. ವಾಜಪೇಯಿ ಅವ್ರ ನಂತರ ಏನೋ ಅವರು ಇದ್ದಾಗ ಮಂತ್ರಿ ಆಗಿದ್ ಬಿಟ್ರೆ ಮುಂದೆ ಆಗಿರ್ಲಿಕ್ಕಿಲ್ಲ. ಆದ್ರೆ ಕರ್ನಾಟಕದ ಯಾವ ಮೂಲೆಗೆ ಹೋದ್ರು ಇವತ್ತು yatnal ಅಂತ ಒಂದು ಹೆಸರು ಮಾತ್ರ ನಾವು ಮಾಡಿದ್ವಿ. ಕಾರಣ ಹೋರಾಟ ನೇರವಾಗಿ ಇವತ್ತು ನೋಡಿದ್ರಲ್ಲ ನೀವೆಲ್ಲ, ನಮ್ಮ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಬಾಯಿ ಬಂದ್ ಮಾಡಿದ್ರಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳಕ್ ಹೋದ್ರೆ ಏನೋ ಸಂವಿಧಾನದ ಆರ್ಟಿಕಲ್ 90 ಮಿಸ್ಟರ್ yatnal ಅಂತ ಹೇಳಿ ತೆಗೆದು ಹೋದ್ರಿ ಅಂತ ಹೇಳಿದೆ. ಅವ್ರಿಗೆ ಸಿಗಲೇ ಇಲ್ಲ. ಒಮ್ಮೆ ನನಗೆ ಹೇಳಿದ್ರು ಅವರು, ಏ ಸುಮ್ಮನೆ ಕೂತ್ಕೊಳ್ಳಿಲ್ಲ ನೀನು, ನಿನ್ನ ಎಕ್ಸ್ಪೆಲ್ ಮಾಡ್ಯಾರ ಸುಮ್ಮನೆ ಕೂಡ್ರು ಅಂತಂದ್ರು. ನಾ ಹೇಳಿದೆ ಬೆಂಗಳೂರು ಅಧಿವೇಶನದಾಗ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಎಕ್ಸ್ಪೆಲ್ ಗಿರಿಕಿನಿ ಅಂತ ಹೇಳಿದೆ. ನೀವು ಎಕ್ಸ್ಪೆಲ್ ಆಗಿದ್ದಕ್ಕೆ ಮುಖ್ಯಮಂತ್ರಿ ಆದ್ರಿ. ಎಕ್ಸ್ಪೆಲ್ ಆಗಿದ್ದ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು, ಎಕ್ಸ್ಪೆಲ್ ಆದಕ್ಕೆ ಯಡಿಯೂರಪ್ಪ ಆದ್ರು. ನಾಲ್ಕನೇ ಕ್ಯಾಂಡಿಡೇಟ್ ಗಿರಾಕಿ ಅಂದ್ರೆ ನಾನೇ ಸಿದ್ದಣ್ಣ ಅಂತ ಹೋಗಿವಾಗ.